ಸ್ಟಾರ್ಟ್ ಆಗೈತೆ.
ಆ, ನಮಸ್ಕಾರ ಸರ್. ಆ, ನಮ್ಮ ಬೆಳಗಾವಿ ಜಿಲ್ಲೆಯ ಆ, ಯುವ ಆ, ಅಧ್ಯಕ್ಷರು ಹಾ- ಹಾಗೂ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಆಗಿರ್ತಕ್ಕಂಥವ್ರು, ಜೊತೆಗೆ ನಮ್ಮ ಬೆಳಗಾವಿಯ ಕಾಡಾ ಅಧ್ಯಕ್ಷ, ಮಾಜಿ ಕಾಡಾ ಅಧ್ಯಕ್ಷರು ಆಗಿರ್ತಕ್ಕಂಥ ಆ, ಆ, ಹಿರಿಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಅಡಿವೇಶ್ ಇಟಗಿ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್. ಆ, ಸರ್, ಇವತ್ತಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರ ಹಸ್ತಾಂತರ ಮಾಡಬೇಕು ಅಂತೇಳಿ ಕೇಳತ್ತಾರೆ. ಆದ್ರೆ ಎಷ್ಟು ಮಟ್ಟಿಗೆ ಹಸ್ತಾಂತರ ಆಗುವಂತ ಲಕ್ಷಣಗಳದಾವ ಸರ್?
ಮೊದಲಿಂದ ಸರ್ಕಾರ ಯಾವಾಗ ಬಂತು, ಸರ್ಕಾರ ಬಂದಾಗಿಂದ ಮನೆ ಮಾತಾಗಿದೆ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತೇಳಿ. ಆದ್ರೆ ಹೈಕಮಾಂಡ್ ಗೊತ್ತದ ಇವ್ರು ಏನು ಮಾತುಕತೆ ಆಗೈತಿ, ಎಂತಾಗೈತಿ ಅದು ಯಾರು ಕಾರ್ಯಕರ್ತರಿಗೆ ಇಲ್ಲಿ ನಾಯಕರಿಗೆ ಎಮ್ ಎಲ್ ಎಗಳಿಗೆ ಭಾಳ ಮಂದಿಗೆ ಗೊತ್ತಿಲ್ಲ. ಆದ್ರೆ ಮಾತು ಮಾತ್ರ ಇದೆ, ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಅನ್ನುವಂಥದ್ದು ಇದೆ. ಅದ್ರ ಪ್ರಕಾರ ಹಂಚಿಕೆ ಆಗ್ಬೇಕು ಅನ್ನೋದು ಎಲ್ಲ ಕಾರ್ಯಕರ್ತರ ಅಭಿಮತ ಅದ.
ಅಭಿಮತ ಸರ್, ತಮ್ಮದ ಅಭಿಪ್ರಾಯ ಅಭಿಪ್ರಾಯ ಆಗಬೇಕು ಅನ್ನೋದು. ಆದ್ರೆ ಅಧಿಕಾರ ಹಸ್ತಾಂತರ ಮಾಡಕ್ ನಾನು ತಯಾರಿಲ್ಲ, ಬೇಕಾದ್ರೆ ಆ, ಮತ್ತೊಮ್ಮೆ ನಾವು ಆ, ಶ- ಶಾಸಕರ ಬೆಂಬಲವನ್ನು ಕೋರೋಣ, ಆ, ಅಧಿವೇಶನದಲ್ಲಿ ಅದನ್ನು ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಸರ್?
ಈಗ ಹಂಗ ಪ ಒಂದೇ ಪಾರ್ಟಿ ಒಳಗೆ ಹಂಗೆ ಶಾಸಕರ ಬೆಂಬಲ ತಗೊಳ್ಳುವಂಥ ಮಾತು ಬರಂಗಿಲ್ಲ. ಯಾಕಂತಂದ್ರೆ ಇಬ್ಬರದು ಮೊನ್ನೆ ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಈಗ ನಮ್ಮ ಜಿಲ್ಲೆದ ತಗೊಂಡ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಅನೇಕ ನಾಯಕರ ಸೌದಿ ಅವ್ರು ಬಂದಾರು. ಹಿಂಗೆ ಅನೇಕ ನಾಯಕರು ಸೇರ್ಕೊಂಡ ಎಲ್ಲ ಸಾಮೂಹಿಕವಾಗಿ ಒಂದು ಸರ್ಕಾರ ಬಂದಂಥ ಬಂದಂಥ ಒಂದು ಸಮಯದಲ್ಲಿ ನೂರ ನಲ್ವತ್ತು ಸೀಟ್ ಬಂದಿದಾವೆ. ಅಂಥದ್ರಲ್ಲಿ ನಾವು ಶಾಸಕರ ಬೆಂಬಲ ಕೋರುವಂಥದ್ದು ಸರಿ ಅಲ್ಲ. ಆದರೆ ಏನು ಹೈಕಮಾಂಡ್ದವ್ರ ಏನು ನಿರ್ಣಯ ತಗೊಂಡಾರೋ ಆ ನಿರ್ಣಯ ನಡ್ಕೊಂಡ್ರೆ ಚಲೋ ಅನ್ನೋದ ನಮ್ಮ ಎಲ್ಲ ಕಾರ್ಯಕರ್ತರ ಅಭಿಪ್ರಾಯ.
ಅಭಿಪ್ರಾಯ ಸರ್, ನಿಮ್ಮದು ಸರಿಯಾದ ಉತ್ತರ. ಜೊತೆಗೆ ಆ, ಈಗ ಹೈಕಮಾಂಡಿನ ಮಟ್ಟದಲ್ಲಿ ಅಂದ್ರೆ ಮೂರ್ನಾಲ್ಕು ಜನ, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಹಾಗೂ ಖರ್ಗೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇವರ ಮಧ್ಯದಲ್ಲಿ ನಡೆದಿರ್ತಕ್ಕಂಥ ಮಾತುಗಳು ನಡೆದಾವಂತ ಹೇಳ್ತಾರ. ನಾವೆಲ್ಲ ಹೇಳ್ತೀವಿ, ಆ, ನಾಯಕರಾದಂಥ ನಿಮ್ಮಂಥವ್ರಿಗೆಲ್ಲ ಅದು ಹೇಳ್ತೀವಿ. ಬಟ್ ಅದನ್ನ ಸಿದ್ದರಾಮಯ್ಯನವರು ಹೇಳ್ತಾ ಇಲ್ಲ, ಆ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಹೇಳ್ತಿಲ್ಲ. ಇದಕ್ಕೆ ನಮ್ಮ ಜನರಿಗೆ, ನಮ್ಮ ಕಾರ್ಯಕರ್ತ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಬ- ಕರ್ನಾಟಕದ ಎಲ್ಲ ಜನತೆಗೆ ಅದು ಒಂದು ತರ ಆ, ಬೂದಿ ಮುಚ್ಚಿದ ಕೆಂಡದಂತೆ ಇದು ನಡೀತಾ ಇದೆ. ಆಮೇಲೆ ಇವರು ಮುಚ್ಚಿಟ್ಕೊಂಡು ಏನೋ ಮಾಡತ್ತಾರ ಅಂತ ಹೇಳಿ ಅನಿಸ್ತೈತಿ. ಅದಕ್ಕೆ ತಮ್ಮ ಅಭಿಪ್ರಾಯ ಸರ್?
ಏನು ನಾವಂತೂ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಸರ್ಕಾರ ಬರ್ಬೇಕನ್ನುವಂಥದ್ದು ನಾವು ಇಟ್ಕೊಂಡು ಬಂದಂಥವ್ರು. ಆದ್ರೆ ಹೈ ಲೆವೆಲ್ ಹೈಕಮಾಂಡ್ದಾಗ ಏನಾಗೈತೆ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಲ್ಲ. ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೇನ ಗೊತ್ತಾ. ಅವ್ರು ಏನು ನಿರ್ಣಯ ತಗೋತಾರೆ, ಹೈಕಮಾಂಡ್ದವ್ರು ಏನು ನಿರ್ಣಯ ತಗೋತಾರೆ, ನಾವು ಭದ್ರ ಆಗ್ಬೇಕು ಅನ್ನೋದು ಎಲ್ಲ ಕಾರ್ಯಕರ್ತರ ಅಭಿಪ್ರಾಯ.
ಅಭಿಪ್ರಾಯ ಸರ್, ತಮ್ಮದ ಒಪಿನಿಯನ್ ಈಗ ಯಾರು ಯಾವ ಅವ್ರು ಏನು ಅವ್ರ ಮಟ್ಟದೊಳಗೆ ಏನು ನಿರ್ಣಯ ತಗೋದ್ರೆ ಅದ ಫೈನಲ್ ಅಂತ ನೀವು ಹೇಳ್ತೀರಿ. ಆದ್ರೆ ಈ ಅಧಿಕಾರ ಹಸ್ತಾಂತರ ಮಾಡೋದ್ರಿಂದ ನಿಮ್ಮ ಸರ್ಕಾರದ ಮೇಲೆ, ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಏನಾದರೂ ವ್ಯತಿರಿಕ್ತ ಪರಿಣಾಮ ಬೀರುವಂಥ ಸನ್ನಿವೇಶಗಳು ಅದಾವೆ?
ಈಗಾಗಲೇ ಸಿದ್ದರಾಮಯ್ಯ ಸಾಹೇಬರು ಎರಡೂವರೆ ವರ್ಷ ಚಲೋ ಅಧಿಕಾರನ ಕೊಟ್ಟಿದ್ದಾರೆ.
ಹ್ಮ್
ಅದೇ ತರನಾಗಿ ಮಾನ್ಯ ಡಿ ಕೆ ಶಿವಕುಮಾರ್ ಸದಾ ಮೊದಲ ಅಧ್ಯಕ್ಷ ಇದ್ದಾಗ ದೊಡ್ಡ ಪ್ರಮಾಣದಲ್ಲಿ ರಾಜ್ಯವನ್ನು ಸುತ್ತಾಡಿ ಸರ್ಕಾರ ತರುವಲ್ಲಿ ಅವ್ರದ್ದು ಪಾತ್ರ ಅಷ್ಟಾದ, ಸಿದ್ದರಾಮಯ್ಯನವ್ರ ಪಾತ್ರ ಅಷ್ಟದ. ಆದ್ರಿಂದ ಈಗ ಡಿ ಕೆ ಶಿವಕುಮಾರ್ ಕೊಟ್ರನು ಅವರು ಸಿದ್ದರಾಮಯ್ಯ ಸಾಹೇಬ್ರು ಹೆಂಗ್ ನಡೆಸಿದ್ರು, ಇವರು ಸದಾ ಅದೇ ತರನಾಗಿ ನಡೆಸ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಹಾ ಸರ್, ಇನ್ನೊಂದು ವಿಷಯ, ದಲಿತ ಮುಖ್ಯಮಂತ್ರಿ ಅನ್ನುವಂಥ ಒಂದು ಕೂಗು ಕೂಡ ಈಗ ಕೇಳಿ ಬರ್ತಾ ಇದೆ. ಅದಕ್ಕೆ ತಮ್ಮ ಅಭಿಪ್ರಾಯ ಏನು? ಯಾಕಂದ್ರೆ ಇಲ್ಲಿವರೆಗೆ ದಲಿತರು ಯಾರೂ ಮುಖ್ಯಮಂತ್ರಿ ಕರ್ನಾಟಕದೊಳಗೆ ಆಗೇನೇ ಇಲ್ಲ. ಈಗ ಪರಮೇಶ್ವರ್ ಅವರು ಈ ನಿಟ್ಟಿನಲ್ಲಿ ಅವರು ನಾನು ಒಂದು ಕೈ ನೋಡ್ತೀನಿ, ನನಗೂ ಸಿ ಎಂ ಆಗೋ ಆ ಅವಕಾಶ ಸಿಗುವಂತ ಸನ್ನಿವೇಶ ಇದೆ ಅಂತ ಹೇಳ್ತಾರೆ ಸರ್. ಅದಕ್ಕೆ ತಮ್ಮ ಅಭಿಪ್ರಾಯ?
ಏನ್ ದಲಿ ದಲಿತ ಸಿ ಎಂ ಆದ್ರೂ ಏನ್ ತಪ್ಪಲ್ಲ, ನಾವೇನ್ ತಪ್ಪಂತ ಅನ್ನೋರಲ್ಲ. ಆದ್ರ ಯಾವುದೋ ಒಂದು ಇಡೀ ದೇಶದಲ್ಲಿ ಒಂದು ಇತಿಹಾಸದ ಯಾರು ಅಧ್ಯಕ್ಷ ಇರ್ತಾರೋ ಅವ್ರು ಸಿ ಎಂ ಆಗ್ಬೇಕು ಅನ್ನುವಂಥದ್ದು ನಡ್ಕೊಂಡು ಬಂದಂಥ ಇದೊಂದು ವ್ಯವಸ್ಥೆ ಇದೆ ಯಾವುದೇ ಪಾ ಈ ಕಾಂಗ್ರೆಸ್ನಲ್ಲಿ. ಯಾಕಂತಂದ್ರ ಸಿದ್ದ ಇವರು ಡಿ ಕೆ ಶಿವಕುಮಾರ್ ಸಾಹೇಬರು ಈಗಾಗಲೇ ಅಧ್ಯಕ್ಷ ಆಗಿ ಒಳ್ಳೆಯ ಒಂದು ಕೆಲಸ ಮಾಡಿದಾರು. ಪಕ್ಷ ತರುವಲ್ಲಿ ಅವ್ರದ್ದು ಬಹಳ ಶ್ರಮ ಅದ. ಡಿ ಕೆ ಶಿವಕುಮಾರ್ ಸಾಹೇಬ್ರು ಆಗಲಿ ಅದಾದ ನಂತರ ಇಪ್ಪತ್ತೆಂಟಕ್ಕೆ ಈಗ ನಮ್ಮ ಸತೀಶ್ ಸಾವ್ಕಾರನು ಕ್ಲೇಮ್ ಮಾಡಿದ್ದಾರೆ. ಇಪ್ಪತ್ತೆಂಟಕ್ಕೆ ನಾವು ಏನಾದರೂ ಕ್ಲೇಮ್ ಮಾಡ್ತೇವೆ ಮುಂದಿನ ಬರುವಂಥ ದಿವಸದಲ್ಲಿ ಸರ್ಕಾರ ತನ್ನ. ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೇಳದಾರ, ಮುಂದಿನ ಸಲ ನಾವೇ ಅಂದ್ರೆ ನಾ ಅಂಜಲ್ಲ, ನಾವೇ ಇಲ್ಲಿ ಪ್ರಮಾಣವಚನ ಸ್ವೀಕಾರ ಮಾಡ್ತೇವೆ ಅನ್ನತ್ತಾರು. ಅಂತಂದ್ರಾಗ ಏನು ತಪ್ಪಲ್ಲ, ದಲಿತರ ದಲಿತರಾದ್ರೂ ಏನು ತಪ್ಪಲ್ಲ, ಎಸ್ ಟಿ ಆದ್ರೂ ಏನು ತಪ್ಪಲ್ಲ. ಅದ್ರ ಜೊತೆಗೆ ಮೊದಲು ಯಾರ್ಯಾರು ದುಡಿದ್ರ ಹಂತ ಹಂತವಾಗಿ ಅವ್ರಿಗೆ ದುಡ್ದಂಥವ್ರಿಗೆ ಆಗಲ್ಲ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಹೌದು ಸರ್, ಬೆಳಗಾವಿ ಜಿಲ್ಲೆಯ ಮಟ್ಟಿಗೆ ಹೇಳ್ಬೇಕಂತಂದ್ರೆ ಸತೀಶ್ ಜಾರಕಿಹೊಳಿ ಅವರದ್ದು ಒಂದು ಗುಂಪು ಮತ್ತು ಲಕ್ಷ್ಮಣ ಸವದಿ ಅವರದ್ದು ಒಂದು ಗುಂಪು ಅಂತೇಳಿ ಹೇಳ್ತಾ ಇದ್ದಾರೆ. ಅದ ನಿಜಾನೋ ಅಥವಾ ಸುಳ್ಳು ಸರ್ ತಮ್ಮ ಅಭಿಪ್ರಾಯ ಏನು?
ಹಂಗೇನಿಲ್ಲ, ಎಲ್ಲ ಕಾಂಗ್ರೆಸ್ನವ್ರು ಎಲ್ಲ ಒಂದೇ ಇದ್ದಾರೆ, ಅಭಿವೃದ್ಧಿ ಕಡೆ ಲಕ್ಷ್ಯ ಕೊಡ್ತಾರೆ.
ಹಾ, ಆಮೇಲೆ ಅಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಅವರು ಕೂಡ ತಾವೆಲ್ಲ ಹಾಕಿದ್ದಾರೆ ಈಗಾಗಲೇ. ಅದು ಎಷ್ಟರ ಮಟ್ಟಿಗೆ ಆಗ್ಬೋದು ತಮ್ಮ ಒಂದು ವಿಚಾರಗಳೇನು ಸರ್?
ಆಗ್ಬೋದು, ಕೆಪಾಸಿಟಿ ಇದೆ ಸತೀಶ್ ಜಾರಕಿಹೊಳಿ ಅವರಿಗೆ. ಅಧ್ಯಕ್ಷರಾದ್ರೆ ಅವರು, ಇವ್ರು ಸಿ ಎಂ ಆದ್ರ ಅಂದ್ರೆ ಡಿ ಕೆ ಶಿವಕುಮಾರ್ ಸಾಹೇಬ್ ಸಿ ಎಂ ಆದ್ರ ಇವರ ಅಧ್ಯಕ್ಷ ಯಾಕಂದ್ರೆ ಎರಡು, ಒಂದು ಉತ್ತರ ಕರ್ನಾಟಕ, ಒಂದು ದಕ್ಷಿಣ ಕರ್ನಾಟಕ ಅಧ್ಯಕ್ಷ ಇವರ ನಡೆಸುವಂತ ಕೆಪಾಸಿಟಿ ಅದ ಇದೆ.
ಸರ್ ಧನ್ಯವಾದಗಳು. kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೂ ಈ ಒಂದು ನಮ್ಮ ಕಾಂಗ್ರೆಸ್ ಪಕ್ಷದ ಯುವ ನಾಯಕರು ಹಾಗೂ ಕಾಡಾ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಅಡವೇಶ್ ಇಟಗಿಯವರ ಒಂದು ಮನದಾಳದ ಮಾತು. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ಯಾವ ರೀತಿ ಮುಂಬರುವ ದಿನಗಳಲ್ಲಿ ಅಧಿಕಾರದ ಹಸ್ತಾಂತರ ಆಗುತ್ತೋ ಅಥವಾ ಆಗದೆ ಇರೋದು ಇರಬಹುದು, ಆಗಬಹುದು ಅಥವಾ ಆಗದೆ ಇರಬಹುದು, ಅದು ಏನೇ ಇರಲಿ, ಈಗ ಯುವ ನಾಯಕರಾಗಿರ್ತಕ್ಕಂಥ ನಮ್ಮ ಅಡವೇಶ್ ಇಟಗಿ ಅವರು ಮಾತಾಡಿರ್ತಕ್ಕಂಥ ಒಂದು ಒಳ್ಳೆಯ ಸಲಹೆ ಸೂಚನೆಗಳನ್ನು ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ನೀಡಿದ್ದಾರೆ. ಅವರೆಲ್ಲರ ಪರವಾಗಿ ನಾನು ತಮಗೆ ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ಕಾರ.
ಧನ್ಯವಾದ.